ಏನು ವಿಚಿತ್ರ ಇದು! ಅಲ್ಲೊಂದು ಹಾವು, ಮತ್ತೊಂದು ಮುಂಗುಸಿ. ಜಾತಿ ವೈಷಮ್ಯವನ್ನು ಬಿಟ್ಟು ಅನ್ಯೋನ್ಯತೆಯಿಂದ ಆಟವಿಟ್ಟ ಹಾಕ್ತಾ ಇದ್ದೇವಲ್ಲೇ. ಛೇ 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 ಛೇ, ಏನು ಹೋಗುವ ಕಾಲಕ್ಕೆ ಬಂದ ಬುದ್ಧಿಯಪ್ಪ ಇವ. ಅಲ್ಲೊಂದು ಹುಲಿ, ಮತ್ತೊಂದು ಜಿಂಕೆ. ಆ ಜಿಂಕೆಯ ಮಾಂಸ ಹುಲಿಯ ಹೊಟ್ಟೆ ಸೇರ್ತದೆ ಈಗ ಅಂತ ನಾನು ನೋಡಿದರೆ ಇಲ್ಲ, ಆ ಹುಲಿಯ ಬೆನ್ನೇರಿ ಜಿಂಕೆಯ ಮರಿ ಆಟವಾಡ್ತಾ ಉಂಟು. ಅಯ್ಯೋ ಕಾಲವೇ! ಅಲ್ಲೊಂದು ಸಿಂಹ, ಮತ್ತೊಂದು ದನ. ಎಲ್ಲಿ ನಿಂತು ವೈಷಮ್ಯ ಇಲ್ಲದೆ ಆ ದನದ ಮೈಯನ್ನು ನೆಕ್ಕುತ್ತಾ ಇದೆ ಸಿಂಹ. ಛೇ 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 ಛೇ, ಯಾಕೆ ಯಾಕಿಂತ ಪ್ರಭೇದಗಳ ಬಾಯಲ್ಲಿ ಉಂಟಾಗಿದೆ? ಸರಿ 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 ಸರಿ. ಹೋಗಿ ಬಂದಂತಹ ಸುಗ್ರೀವ ನಮ್ಮ ಶುಂಭನಲ್ಲಿ ಕೆಲವು ಮಾತುಗಳನ್ನು ಹೇಳಿದ್ದಾನಂತೆ. ಬೇಡ ಶುಂಭ, ಬೇಡ ತಳ್ಳಿ, ನಿನ್ನ ಸರ್ವನಾಶ ಆಗಿಬಿಡ್ತದೆ ಎಂಬ ಹಾಗೆ. ಆದರೆ ಆ ಮುದುಕನ ಮಾತನ್ನು ಈತ ಕಿವಿಗೆ ಹಾಕಿಕೊಳ್ಳೇ ಇಲ್ಲ. ಕಾರಣ ಇಷ್ಟೇ, ಕಾಮಾತುರಾಣ ಮಾ ಭಯಂ ನಾ ಲಜ್ಜ. ಕಾಮದ ಹುಚ್ಚು ಹಿಡಿದವನಿಗೆ ಯಾರ ಮಾತು ಪತ್ತೆ ಆಗುವುದಿಲ್ಲವಂತೆ. ಹಾಗನ್ನು ಆ ವಯೋವೃದ್ಧನು ಜ್ಞಾನವೃದ್ಧನು ಆದ ಸುಗ್ರೀವ ಹೇಳಿದ ಮಾತು ಅಕ್ಷರಶಃ ಸತ್ಯ ಎಂಬ ಹಾಗೆ ಇಲ್ಲಿಯ ದೃಶ್ಯಾವಳಿಗಳನ್ನು ಕಂಡಾಗ ತಿಳಿಯುವುದಕ್ಕೆ ಸಾಧ್ಯ ಉಂಟು. ಹೌದು, ಆ ಶ್ರೀದೇವಿ ನೆಲೆ ನಿಂತಹ ಸ್ಥಳದ ಪ್ರಭಾವ ಇದು. ಇದನ್ನು ತಿಳ್ಕೊಳ್ಳುವುದಕ್ಕೆ ಜನಸಾಮಾನ್ಯರಾದ ನಮ್ಮಿಂದ ಸಾಧ್ಯತೆ ಉಂಟೆ? ಇಲ್ಲ ಇಲ್ಲ ಇಲ್ಲ. ಅದೆಷ್ಟೋ ಕಾಲ ತಪವನ್ನು ಆಚರಿಸಿದಂತಹ ಮಹಾನ್ ಯೋಗಿಗಳು ಕೂಡ ಇವಳ ಮೂಲವನ್ನು ಹುಡುಕುವುದಕ್ಕೆ ಹೊರಟು ಕಟ್ಟ ಕಡೆಗೆ ನೇತಿ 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 ಅಂದಿದ್ದಾರಂತೆ. ಅಂಥವರಿಗೆ ಸಿಕ್ಕಲಿಲ್ಲ, ಮತ್ತೆ ನಮ್ಮಂಥವರಿಗೆ ದಕ್ಕಿಯಾಳೆ ಇವಳು? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಅವಳ ಅನುಗ್ರಹ ಬೇಕು ಅಂತಿದ್ರೆ ಸತ್ಯ, ಸಜ್ಜನಿಕೆ, ಸನ್ನಡತೆ, ಸದಾಚಾರ ಇದರ ಅಗತ್ಯ ಉಂಟು. ಜಾಯಮಾನದಲ್ಲಿ ನಮ್ಮ ಹತ್ತಿರ ಸುಳಿಯಲಿಲ್ಲ ಅದು. ನಾವು ತಾಮಸಿಗಳು, ಅನ್ಯಾಯ ಅನಾಚಾರವೇ ಜೀವನದ ಗುರಿ. ನಾನು ನಡೆದದ್ದೇ ದಾರಿ, ನಾನು ಹೇಳಿದ್ದೇ ಮಾತು, ನಾನು ನನ್ನದು ಎಂಬ ಅಹಂನಿಂದ ಬೀಗಿ ಹೋಗಿದ್ದೇನೆ.
ನಮಗೆ ಅವಳ ಅನುಗ್ರಹ ಬಿಡೋಣ, ಅವಳು ಬಿಟ್ಟಿದಂತಹ ಧೂಳಾದರೂ ಸೋಕುವುದಕ್ಕೆ ಸಾಧ್ಯ ಉಂಟೆ? ಅಂತಹ ಪಾಪಿಷ್ಠನಾಗಿ ಹೋಗಿದ್ದೇನೆ. ನನ್ನ ಹೆಂಡತಿ, ನನ್ನ ಮಕ್ಕಳು, ನಾನು, ನನ್ನದು, ಇದು ಬಿಟ್ಟರೆ ಮತ್ತೊಂದು ಪ್ರಪಂಚದ ಕಥೆ ನಮಗೆ ಗೊತ್ತಿಲ್ಲ. ಆದರೂ ಕೂಡ ಒಂದಿಷ್ಟು ಆಲೋಚನೆ ಮಾಡಬೇಕು. ಯಾರೂ ಕೂಡ ಶಾಶ್ವತರಲ್ಲ. ಪ್ರತಿಯೊಬ್ಬನು ಈ ಲೋಕದಿಂದ ದೂರ ಹೋಗಲೇಬೇಕು. ಒಂದು ನಾಣ್ಯದ ಎರಡು ಮುಖಗಳಂತೆ ಜನನ ಮರಣಗಳೆನ್ನುವುದು ಪ್ರತಿಯೊಬ್ಬನ ಬೆನ್ನ ಹಿಂದೆಯೂ ಒಂದೇ ಬರ್ತದೆ. ಜಾತಸ್ಯ ಮರಣಮೂ ಧ್ರುವಂ. ಹುಟ್ಟಿದವನಿಗೆ ಸಾವಿನಷ್ಟು ಶ್ರೇಷ್ಠವಾದ ಮತ್ತೊಂದಿಲ್ವಂತೆ. ಯಾರು ಸಾಯಬಾರದು ಅಂತ ಅಪೇಕ್ಷಿಸ್ತಾನೋ ಆತ ಹುಟ್ಟಲೇಬಾರದಿತ್ತು. ನೀರ ಮೇಲಣ ಗುಳ್ಳೆ ಎಂದದಿ ತೋರಿ ಎಳಗುವ ದೇಹವಿದು. ಅಂತಲ್ಲಿ ನಾವು ಕೂಡ ದೂರ ಆಗುವುದಕ್ಕುಂಟು ಎನ್ನುವ ಪ್ರಜ್ಞೆ ನಮಗಿಲ್ಲದೆ ಹೋಯ್ತಲ್ಲ. ಯಾರ ಸಂಪತ್ತು, ಯಾರ ಭೂಮಿ, ಯಾರದ್ದು ಯಾವುದು, ಎಲ್ಲ ಶೂನ್ಯ. ಮುನ್ನ ಅದೆಷ್ಟೋ ಕೋಟಿ ರಾಯರುಗಳಾಳಿದ ಪುಣ್ಯ ಭೂಮಿ ಇದು, ಮತ್ತದೆಷ್ಟೋ ಕೋಟಿ ರಾಯರುಗಳಾಳುವ ಪುಣ್ಯ ಭೂಮಿ ಇದು. ಇದನ್ನು ತಾನು ತನ್ನದೆಂದು ಹಂಬಲಿಸುವ ಹುಂಬ ಮಾನವನ ಡಿಂಬತನಕ್ಕೆ ಏನನ್ನು ಬೇಕು ಶಿವನೇ? ಯಾವುದುಂಟು? ಎಷ್ಟೇ ಸಂಪತ್ತು ಗಳಿಸಿ ಸಾಯುವಾಗ ತಾನು ಗಳಿಸಿದ್ದರಲ್ಲಿ ಒಂದು ಹಿಡಿ ಕೊಂಡು ಹೋಗ್ತೇನೆ ಅಂತ ಹೋದ ವ್ಯಕ್ತಿಯೊಬ್ಬನಾದ್ರೂ ಸಿಕ್ಕ್ಯಾನ ನಮ್ಮಲ್ಲಿ? ಏನಿಲ್ಲ. ಸತ್ತ ಮೇಲೆ ತುಂಡು ಬಿಳಿ ಬಟ್ಟೆಯನ್ನು ಮಾತ್ರ ಅವನ ಮೇಲಿರ್ತದೆ. ಮತ್ತೆ ಹೆಚ್ಚು ಹೊತ್ತು ಯಾವ ಶ್ರೀಮಂತನಾದರೂ ಇಡುವುದಕ್ಕೆ ಕೇಳುವುದಿಲ್ಲ. ಕೂಡಲೇ ತೆಗಿಬೇಕು, ಕಾಷ್ಟ ಏರಿಸಬೇಕು, ಇಲ್ಲದಿದ್ದರೆ ಹೆಣ ವಾಸನೆ ಬರ್ತದೆ. ಮನೆಯವರಿಗೆ ಮೂಗು ಬೀಳುವುದಕ್ಕಾಗುವುದಿಲ್ಲ. ಎಷ್ಟು ಬೇಗ ಸತ್ತನೋ ಅಷ್ಟೇ ಬೇಗ ಗುಡ್ಡೆಯಲ್ಲಿ ಇಡುವುದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಹಾಗಿದ್ದರೆ ಎಷ್ಟು ಭೂಮಿ ಇದ್ದರೆ ಏನು ಸುಖ ಆಯಿತು, ಯಾವ ಲಾಭ ಆಯಿತು? ಹಾಗೆಂತೋ ಬೇಕಿತ್ತು, ಅನುಕಂಪ ಭಾವ ಬೇಕಿತ್ತು ಯಾರಿಗೆ? ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚರಾಮಿ ಎಂಬ ಹಾಗೆ ಅಗ್ನಿಸಾಕ್ಷಿಯಾಗಿ ಕರಗ್ರಹಣ ಮಾಡಿದ ಹೆಂಡತಿಗೆ ತನ್ನ ರಕ್ತವನ್ನು ಬೆವರಿನೋಪಾದಿಯಲ್ಲಿ ಇಳಿಸಿ ತನ್ನ ಮಕ್ಕಳನ್ನು ತನ್ನನ್ನು ಸಾಕುವುದಕ್ಕೆ ಪ್ರಯತ್ನಪಟ್ಟ ತನ್ನ ಗಂಡ ಯಾವಾಗ ಸತ್ತನ ಇನ್ನು ಕರಿಮಣಿಯನ್ನು ತೆಗೆದು ಮೂಗುತಿಯನ್ನು ಕಳಚಿ ಆ ಸುಟ್ಟ ಮುಖವನ್ನು ಮಗದೊಬ್ಬನಿಗೆ ತೋರಿಸಾರೆ ಎಂಬ ಈ ಇರಾದೆಯಿಂದ ಪತಿಯ ಜತೆ ಚಿತೆ ಏರಿದ ಸತಿಯ ಕತೆ ನಮಗೆ ಸಿಕ್ಕಿತು. ಇಲ್ಲ, 11 ದಿವಸ ಸೂತಕ, 12ನೇ ದಿನ ಭೋಜನ, 13ರಿಂದ ಮಿತ್ರರೊಡನೆ ಔತಣ. ಅಲ್ಲಿಗೆ ಕತೆ ಮುಗೀತಿ ಇವನದ್ದು. ಯಾವ ನೆನಪೂ ಇಲ್ಲ, ಯಾವುದು ನಮ್ಮದ್ದಲ್ಲ, ನಮ್ಮ ಕೈಕಾಲುಗಳೇ ನಮ್ಮದ್ದಲ್ಲ. ನಡೆಯುವಂತ ವ್ಯಕ್ತಿಯೊಬ್ಬ ಎಡವಿ ಬೀಳ್ತಾನೆ, ಬಿದ್ದಾಗುವಾಗ ಕೈಯೋ ಕಾಲ ಮುರಿದು ಹೋಗುತ್ತದೆ. ಅರೆ, ನನ್ನ ಕೈ ನನ್ನಲ್ಲಿ ಕೇಳದೆ ಮುರಿದದ್ದು ಹೇಗದು? ಉತ್ತರ ಉಂಟ ಇದಕ್ಕೆ? ಹಾಗಿದ್ದರೆ ನಮ್ಮದೇ ಅದು, ಯಾವುದಲ್ಲ, ಎಲ್ಲ ಅವಳದ್ದು. ಅವಳು ಮನಸ್ಸು ಮಾಡಿದರೆ ಲಕ್ಷಾಧಿಪತಿ ಭಿಕ್ಷಾಧಿಪತಿ ಆಗುತ್ತಾರೆ, ಭಿಕ್ಷಾಧಿಪತಿ ಲಕ್ಷಾಧಿಪತಿ ಆಗುತ್ತಾರೆ. ಯಾರನ್ನು ಯಾವ ಮಟ್ಟಕ್ಕೆ ಏರಿಸಬೇಕೋ.